ವಿಷ್ಣುವಿನ ಅಂಶವನ್ನ ಹೊಂದಿದವರು. ಆ ಕಾರಣಕ್ಕಾಗಿ ಸಕಲ ಅರಸು ಮಕ್ಕಳಿಂದ ಪೂಜಾರ್ಹತೆಗೆ ಒಳಗಾಗಿರುವಂತಹ ನಾನು ನಿನಗೂ ಪೂಜಿತನು ನಾನು ಏನು. ಹಾಗಾಗಿ ಏನೋ ಕೇಳದೆ, ಸರಿಯಾಗಿ ನಮ್ಮ ಬಗ್ಗೆ ತಿಳ್ಕೊಳ್ಳದೆ ಬಂದದ್ದು ಬಂದಾಗಿದೆ. ಬಂದದ್ದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಅದಕ್ಕೆ ಬೇಕಾದರೆ ವಿಶೇಷವಾದಂಥ ಕೊಡುಗೆ ಏನಾದರೂ ನಮ್ಮಿಂದ ಕೊಡಲ್ಪಡುವಂಥ ವ್ಯವಸ್ಥೆ ನಾನು ಮಾಡ್ತೇನೆ. ಅದನ್ನು ಹೊರತುಪಡಿಸಿ ಕಪ್ಪ, ಯುದ್ಧ ಅದೆಲ್ಲ ಬೇಡ.
ಹರುಷವಾಯಿತು,
ಈಗ
ಹರುಷ ಹರುಷವಾಯಿತು ನಿನ್ನ ವಚನವು. ಹರುಷ ಹರುಷ ಹರುಷವಾಯಿತು ಎನ್ನ ವಚನವು, ಹರುಷ ಹರುಷವಾಯಿತು ನಿನ್ನ ವಚನವು. ಕೇಳುತ್ತಿಲ್ಲ ಮನಸ್ಸಿಗೀಗ, ಕೇಳುತ್ತಿಲ್ಲ ಮನಸ್ಸಿಗೆ. ಕೇಳುತ್ತಿಲ್ಲ ಮನಸ್ಸಿಗೀಗ. ಹರುಷವಾಯಿತು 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 ನಿನ್ನ ವಚನವು. ಹರುಷವಾಯಿತು ನಿನ್ನ ವಚನವು, ಕೇಳುವುದಿಲ್ಲ ಮನಸ್ಸಿಗೀಗ. ಹರುಷವಾಯಿತು ನಿನ್ನ ವಚನವು.
ಹರನ ನೀನು ನೇತ್ರ ಬೆರಡಿದೆ ಹೊರನೆ ಹರನೆ ಹರನೆ ನೀನು ನೇತ್ರ ಎರಡಿದೆ ಮತ್ತೆ ಶ್ರೀಹರಿಯೇ ಶ್ರೀಹರಿಯೇ ಹರಿಯೇ ನೋಡಿ ಯುಗ್ಮ ಭುಜವಿದೆ ಶ್ರೀಹರಿಯೇ ನೋಡಿ ಶ್ರೀಹರಿಯೇ ನೋಡಿ ಯುಗ್ಮ ಭುಜವಿದೆ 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 ಹರುಷವಾಯಿತು ವಚನ. ವರವಿರಿಂಚಿ ಎಲ್ಲ ನಿನಗೆ ಶಿರವಿದೊಂದೇ ತೋರ್ಪುದೀಗ ವರವಿರಿಂಚಿ ಎಲ್ಲ ನಿನಗೆ ಶಿರವಿದಂದೆ ತೋರ್ಪುದೀಗ ಪರಮ ಪೌರುಷಗಳು ಮೆರೆಸುತ್ತಿರುವೆ ಬರಿದೆ ಕರುವದೇ ಪರಮ ಪೌರುಷಗಳು ಪರಮ ಪೌರುಷಗಳು ಮೆರೆಸುತ್ತಿರುವೆ ಬರಿದೆ ಕರುವದಿ ಬಳಿರೆ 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 ಹರಿಗರಾಜ್ಯಲಿರೋದು ಅಧಿಕದಿ ಹರುಷವಾಯ್ತು ವಚನ. ಹರುಷವಾಯ್ತು ನಿನ್ನ ವಚನವು ಕೇಳಿ ಎಲ್ಲ ಮನಸ್ಸಿಗೀಗ ಹರುಷವಾಯ್ತು ನಿನ್ನ ವಚನವು ಕೇಳಿ ಮನಸ್ಸಿಗೀಗ ಹರುಷ.
ಹರನೆ ನೀನು ನೇತ್ರವಿರಡಿದೆ ಮತ್ತೆ ಶ್ರೀಹರಿಯ ನಾಡೆಯು ಭುಜವಿದೆ.
ಎರಡಿದೆ.
ಹೊರವಿರಡಿ ಎಲ್ಲ ನಿನಗೆ ಶಿರವಿದುಲ್ದೆ ತೋರ್ಬುದೀಗ. ಪರಮ ಪೌರುಷಗಳನ್ನು ಮೆರೆಸುತ್ತಿರುವೆ ಬರಿದೆ ಗರ್ವಧಿ. ಬಳಿರೇ ಬಳಿರೇ ಹರಿಗರಾಜ್ಯದಿಂದ ಅಧಿಕದೇ. ಅಯ್ಯ
ಬಲಿರೇ,
ಪೂಜಿತನು ನಿನಗೆ.
ಸಂತೋಷ ಆಯಿತು ನಿನ್ನ ಮಾತನ್ನು ಕೇಳಿ.
ಯಾಕೆ? ಆಗಲಿ ಮಾತಾಡಿದ್ದು ಸಾರ್ಥಕ ಆದ ಹಾಗಾಯಿತು.
ಮಾತಂದ್ರೆ ಹೀಗಿರಬೇಕು.
ಹಾ
ಯಾರಿಗಾದ್ರೂ ಮಾತಾಡಿದರೆ ಕೇಳಬೇಕು ಕೇಳಬೇಕು.
ಹಾ, ಮತ್ತೊಂದೆರಡು ಆಡಬೇಕು ಆಡಬೇಕು.
ಬಲಿರೇ, ಆದ್ರೆ ಒಂದು ಮೂರು ಮೂರ್ತಿಗಳ ಉಪಮೆ ಕೊಟ್ಟರೆ ಈಗ ನಿನ್ನಲ್ಲಿ ಕೇಳ್ತೇನೆ, ನಿನ್ನನ್ನು ಹರ ಅಂತ ತಿಳ್ಕೊಳ್ಳಿಯ?
ಹಾ, ಏನು? ಹಾ ಹಾ, ಕೇಳು. ಹಾ ಹಾ, ತಿಳಿತೀಯ?
ಸಾಧ್ಯ ಇಲ್ಲ.
ಯಾಕೆ?
ನಿನಗೆ ಎರಡೇ ಕಣ್ಣು.
ಹಾ, ಅವನು ತ್ರಿನೇತ್ರ.
ಹೌದು, ಬೇಡ ಹರಿ ಅಂತ ತಿಳ್ಕೊಳ್ಳ, ಎರಡೇ ಕೈ, ನಾಲ್ಕು ಕೈ ಇಲ್ಲ.
ಹಾ ಹಾ ಹ್ಮ್ ಹಾ, ಚತುರ್ಭುಜನಲ್ಲಿ.
ಅದಲ್ಲ, ನಿನ್ನನ್ನು ಬ್ರಹ್ಮ ಅಂತ ತಿಳ್ಕೊಳ್ಳುವ, ಅವನಿಗೆ ನಾಲ್ಕು ತಲೆ, ನಿನಗೆ ಒಂದೇ ತಲೆ.
ಹಾ, ನಾಲ್ಕು ತಲೆ ಒಂದೇ. ಹಾ ಹಾ
ಹಾಗಿದ್ರೆ ನೀನಾಡಿದ ಮಾತಿನಲ್ಲಿ ಹರಿಹರಾದ್ಯರಿಗಿಂತಲೂ ನೀನು ಅಧಿಕವೇ.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ವ್ಯರ್ಥವಾಗಿ ಸುಮ್ಮನೆ ಕೇಳುವವರಿದ್ದಾರೆ. ಯಾಕೋ.